ಹದಿನೈದು ಪ್ರಶಸ್ತಿಗಳನ್ನು ಬಾಚಿಕೊಂಡ ದಾವಣಗೆರೆ ಅಂಚೆ ವಿಭಾಗ ಮಂಗಳೂರಿನ ಓಷಿಯನ್ ಪರ್ಲ್ ಹೋಟೆಲ್ನಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭ ಎರಡ್ ಸಾವಿರದ ಇಪ್ಪತ್ತೆರಡರ ಮೇ ತಿಂಗಳಿನಿಂದ ಪ್ರಾರಂಭಗೊಂಡ ದಾವಣಗೆರೆ ಅಂಚೆ ವಿಭಾಗ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಉತ್ತಮ ಸಾಧನೆಗೆ ಭಾಜನವಾಗಿದ್ದು ಮೆಚ್ಚುಗೆಯ ಮಹಾಪೂರವೇ ಹರಿದು ಬಂದಿದೆ.
ದಕ್ಷಿಣ ಕರ್ನಾಟಕ ವಲಯ ಮಟ್ಟದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ದಾವಣಗೆರೆ ಅಂಚೆ ವಿಭಾಗ ಹದಿನೈದು ಪ್ರಶಸ್ತಿಗಳನ್ನು ತನ್ನ ಮುಡಿಗೇರಿಸಿಕೊಂಡಿದೆ. ನಿನ್ನೆ ಮಂಗಳೂರಿನ ಓಷಿಯನ್ ಪರ್ಲ್ ಹೋಟೆಲ್ನಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭ ನೆರವೇರಿತು. ಅಂಚೆ ಜೀವ ವಿಮೆ ಪ್ರೀಮಿಯಂ, ಸಾವರಿನ್ ಗೋಲ್ಡ್ ಬಾಂಡ್ ಹಾಗೂ ಅಪಘಾತ ವಿಮೆ ಮಾಡಿಸುವಲ್ಲಿ ದ್ವಿತೀಯ ಸ್ಥಾನವನ್ನು ಹಾಗೂ ಅಂಚೆ ಜೀವ ವಿಮೆ ಮೊದಲ ವರ್ಷದ ಪ್ರೀಮಿಯಂ ಹಾಗೂ ಸ್ಪೀಡ್ ಪೋಸ್ಟ್ ಆದಾಯ ವಿಭಾಗದಲ್ಲಿ ತೃತೀಯ ಸ್ಥಾನವನ್ನ ಪಡೆದುಕೊಂಡಿತು.
Davangere division. With a growth rate of ten point four two annually, third place goes to Tumakuru division.
ನಮಸ್ಕಾರ, ನಾನು ಚಂದ್ರಶೇಖರ, ದಾವಣಗೆರೆ ಅಂಚೆ ವಿಭಾಗದ ಅಂಚೆ ಆ, ಅಧೀಕ್ಷಕನ ಅಧೀಕ್ಷಕನಾಗಿ ನಾವು ನಮ್ಮ ಕಳೆದ ವರ್ಷ ಆರ್ಥಿಕ ಕಳೆದ ಆರ್ಥಿಕ ವರ್ಷದಲ್ಲಿ ನಮ್ಮ ದಾವಣಗೆರೆ ಅಂಚೆ ವಿಭಾಗಕ್ಕೆ ಸೌತ್ ಕರ್ನಾಟಕ ವಲಯದಿಂದ ಒಟ್ಟು ಹದಿನೈದು ಅವಾರ್ಡ್ಸ್ ಬಂದಿದೆ. ಅದರಲ್ಲಿ ಹತ್ತು ಅವಾರ್ಡ್ಸ್ ಇಂಡಿವಿಜುವಲ್ ಅವಾರ್ಡ್ಸ್ ಆಗಿರ್ತದೆ ಮತ್ತು ಪೈ ಐದು ಅವಾರ್ಡ್ಸ್ ಡಿವಿಷನ್ಗೆ ಡಿವಿಷನ್ಗೆ ಬಂದಿರ್ತದೆ. ಇದು ಬೇರೆ ಬೇರೆ ಕ್ಷೇತ್ರದಲ್ಲಿ ಸವರಿನ್ ಗೋಲ್ಡ್ ಬಾಂಡ್ ಇರ್ಬೋದು, ಸ್ಪೀಡ್ ಪೋಸ್ಟ್ ರೆವಿನ್ಯೂ ಇರ್ಬೋದು, ಮತ್ತು ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಇರ್ಬೋದು, ಬೆಸ್ಟ್ ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಅವಾರ್ಡ್ ಇರ್ಬೋದು, ಅಥವಾ ಬೆಸ್ಟ್ ಇನ್ಸ್ಪೆಕ್ಟರ್ ಇರ್ಬೋದು, best inspector in P L I ಇರ್ಬೋದು, ಅಥವಾ ಇದು ಎಲ್ಲ ಇದರಲ್ಲೂ ನಮಗೆ ಬಂದಿದೆ. ಯಾಕೆ ಮತ್ತು ಅಕೌಂಟ್ಸ್ ಓಪನಿಂಗ್ ಇದರಲ್ಲಿ ಇರ್ಬೋದು. ಸೊ ಇದು ನಮ್ಮನ್ನು ದಾವಣಗೆರೆ ಅಂಚೆ ವಿಭಾಗ ಇದು ಇದಾಗಿ ಅಸ್ತಿತ್ವಕ್ಕೆ ಬಂದು ಎರಡು ವರ್ಷ ಆಯ್ತಷ್ಟೇ. ಕಳೆದ ವರ್ಷ ನಮ್ಮದು ಆರ್ಥಿಕ ಕಳೆದ ಆರ್ಥಿಕ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ್ನಾಲ್ಕರಲ್ಲಿ ವಿವಿಧ ಕ್ಷೇತ್ರದಲ್ಲಿ ಗಣನೀಯ ಸಾಧನೆ ಮಾಡಿದ್ದಕ್ಕೆ ನಮಗೆ ಸೌತ್ ಕರ್ನಾಟಕ ರೀಜನ್ ಕರ್ನಾಟಕ ಸೌತ್ ಕರ್ನಾಟಕ ವಲಯ ಅಂದರೆ ಸೌತ್ ಕರ್ನಾಟಕ ವಲಯ ಅಂದರೆ ಅದು ನಮ್ಮಲ್ಲಿ ಸೌತ್ ಕರ್ನಾಟಕ ವಲಯಕ್ಕೆ ಹದಿನಾಲ್ಕು ಡಿವಿಷನ್ಸ್ ವ್ಯಾಪ್ತಿಗೆ ಬರ್ತದೆ. ಹದಿನಾಲ್ಕು ಡಿವಿಷನ್ನಲ್ಲಿ ನಮ್ಮ ದಾವಣಗೆರೆ ಡಿವಿಷನ್ ಒಂದು. ಸೊ ದಾವಣಗೆರೆ ಡಿವಿಷನ್ಗೆ ಸೌತ್ ಕರ್ನಾಟಕ ವಲಯದಲ್ಲಿ ಒಟ್ಟು ಹದಿನಾಲ್ಕು ಅವಾರ್ಡ್ಸ್ ಹದಿನೈದು ಅವಾರ್ಡ್ಸ್ ಬಂದಿರ್ತದೆ. ಇದರಲ್ಲಿ ಹತ್ತು ಅವಾರ್ಡ್ಸ್ ಇಂಡಿವಿಜುವಲ್ ಅವಾರ್ಡ್ಸ್ ಮತ್ತು ಫೈವ್ ಅವಾರ್ಡ್ಸ್ ನಮ್ಮ ನಮ್ಮ ಡಿವಿಷನ್ಗೆ ಬಂದಿರ್ತದೆ ಎಂದು ನಾನು ಈ ಮೂಲಕ ತಿಳಿಯಪಡಿಸಲು ಇಚ್ಛಿಸ್ತೇನೆ.
ಪ್ರಶಸ್ತಿ ಎಲ್.
ಪ್ರಶಸ್ತಿ ನಮ್ಮದು ಅದೇ ಮಂಗಳೂರಲ್ಲಿ ಮೊನ್ನೆ ಡಿವಿಷನ್ ಹೆಡ್ಸ್ ಕಾನ್ಫರೆನ್ಸ್ ಮಾಡಿದರು. ಅದರಲ್ಲಿ ನಮ್ಮ ನಮ್ಮ ಡಿವಿಷನ್ ಎಂಪ್ಲಾಯೀಸಿಗೆ ಕೊಟ್ಟರು. ಅದು ಯಾವ್ಯಾವ ಅಂದರೆ ಮ ಬೆ ಸಂತೋಷ್ ಬೆಸ್ಟ್ ಮಾರ್ಕೆಟಿಂಗ್ ಅವಾರ್ಡ್ಸ್ ಅವ್ರಿಗೆ ಕೊಟ್ಟರು. ಮತ್ತು ನಮ್ಮ ನರೇಂದ್ರ ನಾಯಕ್ ಸಬ್ ಡಿವಿಷನ್ ಇನ್ಸ್ಪೆಕ್ಟರ್ ಅವರಿಗೂ ಎ ಎಸ್ ಈಗ Assistant Superintendent of Post Officers Davanagere sub division Davanagere ಅವರಿಗೂ ಒಂದು ಪ್ರಶಸ್ತಿ best P L I awards ಅಂತ ಬಂದಿತ್ತು. ಹಾಗೂ ನಮಗೆ ಸಾವರಿನ್ ಗೋಲ್ಡ್ ಬಾಂಡಲ್ಲಿ ನಮ್ಮ ಡಿವಿಷನ್ಗೆ ಸಾವರಿನ್ ಗೋಲ್ಡ್ ಬಾಂಡ್ ಮತ್ತು ಗ್ಯಾಗ್ ಪಾಲಿಸಿ ಸಿ ಅಂದರೆ I P P B ಮೂಲಕ ಗ್ಯಾ ಇದು ಟಾಟಾ ಗ್ಯಾಗ್ ಪಾಲಿಸಿ ಅದರಲ್ಲಿ ಮಾಡಿದ್ದಕ್ಕೆ ನಮಗೆ ಯಾವ ಅವಾರ್ಡ್ ಬಂದಿರ್ತದೆ. ಮತ್ತು ಇನ್ನೊಂದು ಎಸ್ ಬಿ ಅಕೌಂಟ್ಸ್ ಓಪನ್ ಮಾಡಿದ್ರೆ ನೆಟ್ ಎಡಿಷನ್ ಆಫ್ ಅಕೌಂಟ್ಸ್ ಅದರಲ್ಲಿಯೂ, ಮತ್ತು postal premium accounts premium targets ಅದರಲ್ಲಿ ನಾವು ಜಾಸ್ತಿ ಪ್ರೀಮಿಯಂ ಕಲೆಕ್ಷನ್ ಮಾಡಿದ್ದೇವೆ, ಅದರಲ್ಲಿಯೂ ನಮಗೆ ಪ್ರಶಸ್ತಿ ಬಂದಿರ್ತದೆ. ನಮಗೆ ಅದು ನಮ್ಮ ಎಂಪ್ಲಾಯೀಸಿಗೆ ಜಾಸ್ತಿ ಮೋಟಿವೇಶನ್ ಬರ್ತದೆ. ಮೋಟಿವೇಶನಿಂದಾಗಿ ಅವರು ಇನ್ನು ಮುಂದಕ್ಕೆ ಹೆಚ್ಚು ಉತ್ಸಾಹಭರಿತವಾಗಿ ಇನ್ನು ದಾವಣಗೆರೆ ಡಿವಿಷನ್ ಇನ್ನಷ್ಟು ಅಭಿವೃದ್ಧಿಪಡಿಸಲು ಅವರಿಗೆ ಒಂದು ಸಹಾಯಕ ಆಗಿರ್ತದೆ. ಇದು ಇದು ಒಂದು ಒಂಥರ ಒಂದು ಪ್ರಚೋದಕ, ಅಂದರೆ ಮೋಟಿವೇಶನ್ ಒಂದು ನಮಗೆ ಮೇಲಿನವರು ನಮ್ಮ ಸಾಧನೆಯನ್ನು ಗುರುತಿಸಿ ಪೋಸ್ಟಲ್ ಪೋಸ್ಟ್ ಮಾಸ್ಟರ್ ಜನರಲ್ ಮತ್ತು ಡಿ ಪಿ ಎಸ್ ಮಾನ್ಯ ಡಿ ಪಿ ಎಸ್ ಅವರು ನಮಗೆ ಎಲ್ಲರಿಗೂ ಅವಾರ್ಡ್ಸನ್ನು ನೀಡಿರ್ತಾರೆ. ಸಂದೇಶ್ ಮಹಾದೇವಪ್ಪ ಸರ್ ಅವರು ಸಹಾಯ ಅವರು ನಿರ್ದೇಶಕರು ಮತ್ತು ಪೋಸ್ಟ್ ಮಾಸ್ಟರ್ ಜನರಲ್ ಚಂದ್ರಶೇಖರ್ ನಮ್ಮ ಚಂದ್ರಶೇಖರ ಕಾಕುಮಾನ್ ಅಂತೇಳಿ ಅವರು ಕೂಡ ಇದರಲ್ಲಿ ನಮಗೆ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರು.
ಇನ್ನು ದಾವಣಗೆರೆ ಹಾಗೂ ಚನ್ನಗಿರಿ ಅಂಚೆ ಉಪವಿಭಾಗಗಳು ಕ್ರಮವಾಗಿ ಅಂಚೆ ಜೀವ ವಿಮೆ ಹಾಗೂ ಅಪಘಾತ ವಿಮೆ ಮಾಡಿಸುವಲ್ಲಿ ಪ್ರಶಸ್ತಿ ಪಡೆದುಕೊಂಡಿವೆ. ನಗರದ ದೇವರಾಜ ಅರಸ್ ಅಂಚೆ ಕಚೇರಿ ಅತಿ ಹೆಚ್ಚು ಸಣ್ಣ ಉಳಿತಾಯದ ಹೊಸ ಖಾತೆ ಮಾಡಿಸುವಲ್ಲಿ ಪ್ರಶಸ್ತಿ ಪಡೆದರೆ, ನಗರದ ವಿದ್ಯಾನಗರ ಅಂಚೆ ಕಚೇರಿಯ ಚೇತನ್ ಅತಿ ಹೆಚ್ಚು ಅಂಚೆ ಜೀವ ವಿಮಾ ಪ್ರೀಮಿಯಂ ಪಡೆದು ದ್ವಿತೀಯ ಪ್ರಶಸ್ತಿ ಪಡೆದುಕೊಂಡರು.
ದಾವಣಗೆರೆ ಅಂಚೆ ವಿಭಾಗ ಒಂದು ಐದು ಎರಡು ಸಾವಿರದ ಇಪ್ಪತ್ತೆರಡರಂದು ಪ್ರಾರಂಭ ಆಗುತ್ತೆ. ನಮ್ಮ ಕಳೆದ ಆರ್ಥಿಕ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನಮ್ಮ ಅಂಚೆ ವಿಭಾಗ ಪೂರ್ಣ ಪ್ರಮಾಣದ ಆರ್ಥಿಕ ವರ್ಷದಲ್ಲಿ ಪಾಲ್ಗೊಂಡಿರಲಿಲ್ಲ. ಯಾಕೆಂದರೆ ಏಪ್ರಿಲ್ ನಂತರ ಪ್ರಾರಂಭ ಆಯಿತು ಮತ್ತು ಮೇ ತಿಂಗಳಲ್ಲಿ ಹಲವಾರು ಅಡಚಣೆಗಳಿಂದ ಹೊಸ ವಿಭಾಗ ಆಗಿದ್ದರಿಂದ ನಮ್ಮ ಕಾರ್ಯವೈಖರಿ ಅಷ್ಟೊಂದು ಸರಿಯಾಗಿ ನಡೆದಿರಲಿಲ್ಲ, ಪ್ರಾರಂಭಗೊಂಡಿರಲಿಲ್ಲ. ತತ್ಪ್ರಯುಕ್ತ ಎಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನಮ್ಮ ವಿಭಾಗಕ್ಕೆ ಕೇವಲ ಎರಡು ಪ್ರಶಸ್ತಿಗಳು ಮಾತ್ರ ಬಂದಿದ್ದವು. ಆದರೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವರ ಸಾಲಿನಲ್ಲಿ ಪೂರ್ಣ ಪ್ರಮಾಣದ ಆರ್ಥಿಕ ವರ್ಷ ನಮ್ಮ ದಾವಣಗೆರೆ ವಿಭಾಗದ ಪಾಲಿಗೆ ಪ್ರಪ್ರಥಮ ಬಾರಿಗೆ ಬಂದಿದ್ದರಿಂದ ಆ ಪ್ರಸಕ್ತ ಆರ್ಥಿಕ ಕಳೆದ ಆರ್ಥಿಕ ವರ್ಷದಲ್ಲಿ ನಾವು ಹದಿನೈದು ವಲಯ ಮಟ್ಟದ ಪ್ರಶಸ್ತಿಗಳನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದ್ದೇವೆ. ಇದಕ್ಕೆ ನಮ್ಮ ಎಲ್ಲ ಸ ನೌಕರರ ಸಹಕಾರ ಮತ್ತು ಶ್ರಮತೆ ಇದಕ್ಕೆ ಹೆಚ್ಚು ಕಾರಣ ಆಗಿರುತ್ತೆ. ಅದರಲ್ಲಿ ನಮ್ಮಲ್ಲಿ ಸಂತೋಷ್ ಬಿ ಅಂತೇಳಿ ಒಬ್ಬ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್, ಅವರು ಒಬ್ಬರೇ ಮೂರು ಅವಾರ್ಡ್ಗಳನ್ನು ಪಡ್ಕೊಂಡಿರ್ತಾರೆ. ಒಂದು ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್, ಮತ್ತು ಪೋಸ್ಟಲ್ ಲೈಫ್ ಇನ್ಶೂರೆನ್ಸು, ಮತ್ತು ಅಪಘಾತ ವಿಮೆ ಪಡೋದರಲ್ಲಿ ಅವರು ಅತಿ ಹೆಚ್ಚು ಶ್ರ ಕೆಲಸವನ್ನು ಮಾಡಿರೋದ್ರಿಂದ, ಪಾಲಿಸಿಗಳನ್ನು ಪಡೆಯಿರೋದು ಪಡೆದಿರೋದ್ರಿಂದ ಅವರಿಗೆ ಮೂರು ವಿಭಾಗದಲ್ಲಿ ಒಬ್ಬರಿಗೇನೆ ಪ್ರಶಸ್ತಿ ಬಂದಿರತಕ್ಕಂಥ ತುಂಬ ವಿಶೇಷವಾಗಿರ್ತಕ್ಕಂಥದ್ದು.
ಪಾಲಿಸಿ
ಮತ್ತು ನಮ್ಮ ವಿಭಾಗ ದಾವಣಗೆರೆ ವಿಭಾಗಕ್ಕೆ ಐದು ಪ್ರಶಸ್ತಿಗಳು ಬಂದಿದ್ದಾವೆ. ಅದು ಯಾವುದರಲ್ಲಿ ಅಂತಂದರೆ ನಮಗೆ
ಎರಡು policy.
revenue through speed post speed post book ಮಾಡೋದ್ರಲ್ಲಿ ಪಡೆದಂತಹ ರೆವಿನ್ಯೂ ಅದರಲ್ಲಿ ಮೂರನೇ ಪ್ರಶಸ್ತಿ ಬಂದಿದೆ. ಮತ್ತು.
ಮಾರುಕಟ್ಟೆ ಅಧಿಕಾರಿ ಸಂತೋಷ್ ಅಂಚೆ ಜೀವ ವಿಮೆ, ಅಪಘಾತ ವಿಮೆ ಹಾಗೂ ಉತ್ತಮ ಮಾರ್ಕೆಟಿಂಗ್ ವಿಭಾಗದಲ್ಲಿ ಮೂರು ಪ್ರಶಸ್ತಿ ಪಡೆದುಕೊಂಡರು. ಚನ್ನಗಿರಿ ತಾಲೂಕಿನ ಹಾರೋನಹಳ್ಳಿ ಶಾಖಾ ಅಂಚೆ ಕಚೇರಿ ಕೂಡ ಅತಿ ಹೆಚ್ಚು ಹೊಸ ಉಳಿತಾಯ ಖಾತೆಗಳ ವಿಭಾಗದಲ್ಲಿ ಪ್ರಶಸ್ತಿ ಪಡೆದುಕೊಂಡಿದೆ. ದಾವಣಗೆರೆಯ ಶ್ರೀಮತಿ ಅರ್ಚನಾ ಹಾಗೂ ಚನ್ನಗಿರಿಯ ಚನ್ನೇಶ್ ಉತ್ತಮ ನೇರ ಏಜೆಂಟ್ ಹಾಗೂ ಉತ್ತಮ ಮೇಲ್ ಓವರ್ಸಿಯರ್ ಪ್ರಶಸ್ತಿ ಪಡೆದುಕೊಂಡರು. Chief post master general Shri Rajendra Kumar, post master general Shri Chandrashekhar Kakumanu ಹಾಗೂ ಡೈರೆಕ್ಟರ್ ಪೋಸ್ಟಲ್ ಸರ್ವಿಸಸ್ ಶ್ರೀ ಸಂದೇಶ್ ಮಹದೇವಪ್ಪ ಪ್ರಶಸ್ತಿ ಪ್ರದಾನ ಮಾಡಿದರು. ಎರಡು ಸಾವಿರದ ಇಪ್ಪತ್ತೆರಡರ ಮೇ ತಿಂಗಳಿನಿಂದ ಪ್ರಾರಂಭಗೊಂಡ ದಾವಣಗೆರೆ ಅಂಚೆ ವಿಭಾಗ ಕಳೆದ ಆರ್ಥಿಕ ವರ್ಷ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಉತ್ತಮ ಸಾಧನೆ ಮಾಡಿದೆ.